ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ದುರುಪಯೋಗ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದ್ರ ಮೂಲಕ ದಲಿತ ವಿರೋಧಿಯನ್ನ ನೀತಿಯನ್ನು ಅನುಸರಿಸ್ತಕ್ಕಂಥ ಇವತ್ತು ಸ್ಪಷ್ಟವಾಗಿದೆ ಬಂಧುಗಳೇ. ಆದ್ರೆ ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇದ್ದೇನೆ, ಮತ್ತೊಂದು ಅವಧಿ ಕೂಡ ಈ ಸಾರಿ ಬಜೆಟ್ ಅಲ್ಲಿ ಕೂಡ ಹದಿನಾಲ್ಕು ಸಾವಿರದ ನಾಲ್ಕು ನೂರ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ಮತ್ತೆ ಗ್ಯಾರಂಟಿ ಯೋಜನೆಗಳು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ನೀವ್ ಹೇಳ್ತೀರಿ ಈ ರಾಜ್ಯದ ದಲಿತರ ನಾಯಕ ನಾನೇ, ಈ ರಾಜ್ಯದ ಹಿಂದುಳಿದ ವರ್ಗದ ನಾಯಕ ನಾನೇ, ಈ ರಾಜ್ಯದ ಅಲ್ಪಸಂಖ್ಯಾತರ ನಾಯಕ ನಾನೇ ಅಂತ ಹೇಳ್ತಕ್ಕಂತ ನೀವುಗಳು ದಲಿತರ ದಲಿತರ ಹಣವನ್ನೇ ಬೇಕಾಗಿತ್ತು ನಿಮಗೆ ಗ್ಯಾರಂಟಿ ಯೋಜನೆ ಬಳಸ್ಕೊಳ್ಳೋಕೆ. ನಿಮ್ಗೆ ತಾಕತ್ತಿದ್ರೆ ನಿಮ್ಗೆ ತಾಕತ್ತಿದ್ರೆ ಕೇಳ್ತೇನೆ, ಅಲ್ಪಸಂಖ್ಯಾತರ ಖಾತೆಯಿಂದ ತೆಗೆದು ಬಳಸಿ ನೋಡೋಣ. ನಿಮ್ಗೆ ತಾಕತ್ತಿದ್ರೆ ಹಿಂದುಳಿದ ವರ್ಗದ ಇಲಾಖೆಯಿಂದ ಬಳಸಿ ನೋಡೋಣ. ಆದರೆ ದಲಿತರ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಅನುದಾನವನ್ನ ಯಾವ ನ್ಯಾಯದಲ್ಲಿ ನೀವು ದುರುಪಯೋಗ ಮಾಡ್ಕೊಳ್ತಾ ಇದ್ರಿ? ಸಿದ್ದರಾಮಯ್ಯನವರೇ, ಇನ್ನೂ ಕಾಲ ಮಿಂಚಿಲ್ಲ. ಏಳನೇ ತಾರೀಕು ಬಜೆಟ್ ಅನ್ನು ಮನ್ನಾ ಆಗ್ತಾ ಇದೆ. ನೀವು ಈ ಕೂಡಲೇ ನೀವೇನಿವತ್ತು ಹುನ್ನಾರ ನಡೆಸ್ತಕ್ಕಂಥದ್ದು, ನೀವೇನಿವತ್ತು ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆ ದುರುಪಯೋಗ ಮಾಡ್ತಕ್ಕಂಥ ಏನು ಹುನ್ನಾರ ನಡೆಸಿದ್ರಿ, ಅದನ್ನು ಕೂಡಲೇ ಹಿಂತೆಗೆದು ಹಿಂತೆಗೆದುಕೊಳ್ಳಬೇಕು. ಇಲ್ಲದೆ ಹೋದ್ರೆ ಈ ರಾಜ್ಯದ ಈ ರಾಜ್ಯಾದ್ಯಂತ ದಲಿತರ ಹೋರಾಟಕ್ಕೆ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾದ ಬೆಂಬಲವನ್ನ ಕೊಡೋದ್ರ ಮೂಲಕ ಈ ಈ ರಾಜ್ಯದಿಂದಲೇ ಸರ್ಕಾರವನ್ನ ಕಿತ್ತಕ್ಕಂಥ ಕೆಲಸವನ್ನ ಮುಂದಾಗ್ತಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾರೆ ಬಂಧುಗಳೇ. ನೂರ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ದುರುಪಯೋಗ ದುರುಪಯೋಗ ಪಡಿಸ್ಕೊಳ್ಳೋದನ್ನ ತಕ್ಷಣ ತಡೆಯಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ವಿರಾಮ. ನಮಸ್ಕಾರ.
ದುಡ್ಡಿಲ್ಲ, ಇವತ್ತು ಒಂದು ಬೋರ್ವೆಲ್ ಹೊಡಿಲಿಕ್ಕೆ ದುಡ್ಡಿಲ್ಲ, ಒಂದು ಬಿಸ್ನೆಸ್ ಮಾಡ್ಲಿ ತಮ್ಮ ಜೀವನ ನಡೆಸಲಿಕ್ಕೆ ದಲಿತರಿಗೆ ಯಾವ ದುಡ್ಡಿಲ್ಲ. ಇವೆಲ್ಲ ದುಡ್ಡು ಎಲ್ಲ ಎಲ್ಲ ದುಡ್ಡು ಇವತ್ತು ರಾಜ್ಯ ಸರ್ಕಾರ ಅದನ್ನ ಡೈವರ್ಟ್ ಮಾಡಿ ಗ್ಯಾರಂಟಿ ಸ್ಕೀಮ್ ಹಾಕ್ತಾ ಇದ್ದಾರೆ.
ಶಾಪುರ್ ಸರ್ ಒಂದ್ ಸ್ವಲ್ಪ ಹಿಂದ್ ಸರಿ, ನೀವು ಕಾಣಂಗಿಲ್ಲ.
ಇವತ್ತು ಅಂಕಿಅಂಶಗಳು ಎಲ್ಲರೂ ಹೇಳಿದ್ದಾರೆ, ಇವತ್ತು ಕಮ್ಸೆ ಕಮ್ ಮೂವತ್ತು ಸಾವಿರ ಕೋಟಿ ಇಲ್ಲಿವರೆಗೆ ನಮ್ಮ S C P T S P fund ಅನ್ನು ಡೈವರ್ಟ್ ಮಾಡ್ಕೊಂಡಿದ್ದಾರೆ ಬೇರೆ ಸ್ಕೀಮ್ ಉಪಯೋಗ ಮಾಡಲಿಕ್ಕೆ.
ಸುನಿಲ್ ಅದಿರಿ ಹಿಂದೆ ಬರ್ರಿ.
ಇದು ದಲಿತ ವಿರೋಧಿ ಧೋರಣೆ. ಮತ್ತು ಏನಪ್ಪಾ ಅಂತಂದ್ರೆ ಮುಂದೆ ಈ ಮುಂದೆ ಈಗ ಏಳನೇ ತಾರೀಕಿನ ಬಜೆಟ್ ಮಂಡನೆ ಆಗ್ತಾ ಇದೆ, ಅಲ್ಲಿ ಕೂಡ ನಮ್ಮ ಈ S C P T S P fund ಅಲ್ಲಿ ಯೂಸ್ ಮಾಡ್ಬೇಕಂತ ಹೇಳಿ ಅವ್ರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಇದು ಇದನ್ನ ನಾವು ಘೋರವಾಗಿ ನಿಂದಿಸ್ತೀವಿ, ಟೀಕಿಸ್ತೀವಿ, ವಿರೋಧ ಮಾಡ್ತೀವಿ. ಇದು ಕೇವಲ ಬಿಜಾಪುರ ಜಿಲ್ಲೆಯಲ್ಲಿ ಅಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲಾ ಡಿ ಸಿ ಆಫೀಸ್ಗಳಲ್ಲಿ ನಮ್ಮ ಹೋರಾಟ ನಡೀತಾ ಇದೆ. ಐದನೇ ತಾರೀಕು ನಮ್ಮ ಗುಲ್ಬರ್ಗದಲ್ಲಿದೆ. ಬಂಧುಗಳೇ, ಇವತ್ತು ನಮ್ಮ ಹನುಮಂತಪ್ಪ ಅವರು ಹೇಳಿದ್ರು, ಇವರೆಲ್ಲರೂ ಹೇಳಿದ್ರು, ನಮ್ಮ ಪ್ರತಾಪ್ ಗೌಡ್ರು ಹೇಳಿದ್ರು, ನಮ್ಮ ದಲಿತರ ದುಡ್ಡಿನ ಮೇಲೆ ಯಾಕೆ ಕಣ್ಣ ನಿಮಗೆ?
ಯಾಕೆ ಬೇರೆ ಫಂಡ್ಗಳು ಇಲ್ಲೇ ನಿಮಗೆ? ಇವತ್ತು ಮೈನಾರಿಟಿ ಡೆವಲಪ್ಮೆಂಟ್ ಫಂಡ್ ಬಹಳಷ್ಟು ಇಟ್ಟಿರಿ ನೀವು, ಹೈಯೆಸ್ಟ್ ಅಪೀಸ್ಮೆಂಟ್ ರಾಜಕೀಯ ಮಾಡ್ಲಿಕ್ಕೆ ನೀವು.
ಒಂದೇ ಕಾಣಕತ್ತಿಲ್ಲ ಸುಮ್ಮನೆ.
ಇವತ್ತು ಬೇರೆ ಬ್ಯಾಕ್ವರ್ಡ್ ಕ್ಲಾಸ್ ಫಂಡ್ಗಳು ಅವು ಯಾರು ಫಂಡ್ ನೀವು ಟಚ್ ಮಾಡ್ತಿಲ್ಲ. ಯಾಕಂದ್ರೆ ನಿಮ್ಗೆ ದಮ್ ಇಲ್ಲ, ತಾಕತ್ತಿಲ್ಲ.
ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ದಲಿತರ ಹೋರಾಟಕ್ಕೆ.
ನಿಮ್ಗೆ ಯಾರು ಅಂತಂದ್ರೆ ಅಮಾಯಕರು ದಲಿತರ ದುಡ್ಡು ಮೇಲೆ ನಿಮ್ ಕಣ್ಣು, ದುಡ್ಡನ್ನು ನೀವು ಡೈವರ್ಟ್ ಮಾಡ್ತಾ ಇದ್ದೀರಿ.
ಬಂಧುಗಳೇ, ಯಾತಕ್ಕಾಗಿ ಮಾಡ್ತಾರೆ ಅಂತ ಹೇಳಿದ್ದಾರೆ.
ನಿಮ್ಗೆ ನಾವು ವಿನಂತಿ ಮಾಡ್ತೀವಿ, ಇಂಥ ಪಾಪದ ಕೆಲಸ ಮಾಡಬೇಡಿ.
ಒಂದು ಎಸ್ ಸಿ ಎಸ್ ಟಿ ಜನಾಂಗದ ಗ್ಯಾರಂಟಿಗಳಿಗೆ ಕೊಟ್ಟು ನಾವು ಆ ಹಣವನ್ನು ದುರ್ಬಳಕೆ ಮಾಡಿಲ್ಲ ಅಂತ ಒಂದು ಭಂಡತನದ ಹೇಳಿಕೆಯನ್ನು ಅವರು ಕೊಡ್ತಾ ಇದ್ದಾರೆ. ಆದರೆ ಅದೇ ರೀತಿಯಲ್ಲಿ ಇವತ್ತು ಬೇರೆ ನಿಗಮಗಳಿಗೆ, ಇವತ್ತು ಅಲ್ಪಸಂಖ್ಯಾತರ ನಿಗಮ ಇದೆ, ಹಿಂದುಳಿದ ವರ್ಗದ ನಿಗಮ ಇದೆ, ಅದಕ್ಕೂ ಸಹ ಹಣ ಬಜೆಟ್ನಲ್ಲಿ ಮೀಸಲಾಗಿಟ್ಟಿರುವಂಥದ್ದು. ಆ ಹಣದಲ್ಲಿ ಹಣವನ್ನು ಬಳಕೆ ಮಾಡದೆ ಕೇವಲ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಅನ್ಯಾಯವನ್ನು ಮಾಡುತ್ತಿರುವಂಥದ್ದು ಇವತ್ತು ಖಂಡನೀಯವಾಗಿರುವಂಥದ್ದು.